ಏ ದೋಸ್ತ, ಎಲ್ಲಿ ಹೋಗಿದ್ದು? ನೀನ್ ಹುಡ್ಕಾಡ ಸಾಕಾಯ್ತು. ಒಂದ್ ಸಮಸ್ಯೆ ಇದೆ, ನಾನು ನಿಂತ ಕೇಳ್ಕೋಬೇಕಾದ.
ಇಲ್ಲೇ ಕೂತಿದಲ್ಲ, ಎಲ್ಲಿ ಹೋಲಿ ನಿನ್ನ ಕರ ನಾನು ಬ್ಯಾಸರ ಐತಿ. ಎಲ್ಲಿ ಹೋಗಿದೆ? 2 ದಿವಸ ಊಟ ಕಾಣಿಸಲಿಗಿದೆ ಇಲ್ಲಿ.
ಅದೇ ದೋಸ್ತ, ಅಲ್ಲೇ ಬರ್ತಾ ಬಂದ್ ಇವತ್ತ ಭಾಳ ಹೈರಾಣ ಬಿದ್ದಿದ್ದವು ಅವನ ಇದು.
ಏನ್ ಸಮಸ್ಯೆ ಅದು? ಬಾ, ಹೇಳ ಬಾ, ಕೂತ್ರು ಬೈ. ಏನ್ ಸಮಸ್ಯೆ? ಬಾ, ನಾನು ಕುಲ್ಲ ಇದ್ದೀನಿ 2 ದಿವಸ.
ಹೇಳ್ಬೇಕಾರ ಅನಗಡ ಹಿಡ್ದು ಮನೆ ಮನೆಗಡೆ.
ಏನೇ ಇದು?
ಮೊನ್ನೆ ಒಂದ್ ಮನಿ ತಂದಿದ್ದೆ ಬೈ ಸಸ್ತದಾಗ. 2 ಲಕ್ಷ ಮನಿ 50,000 ರೂಪಾಯಿ ಸಿಕ್ಕದ.
ಹಾ, ಅಟ್ ಕಮ್ಮಿ ಅದಲ್ಲ?
ಹ್ಞೂ, ಕಮ್ಮಿ ಸಿಕ್ಕದ ತೊಗೊಂಡಿದ. ಈಗ ನೋಡೋದು ಮನ್ಯಾಗ ನೆಗೆಟಿವ್ ಎನರ್ಜಿ ಒಟ್ಟ ಕಾಳದ ಸಿಕ್ಕಾಬಿಟ್ಟೆ. ಭಾಳ.
ಏನು ನೆಗೆಟಿವ್? ಏನು ದೇವಿನ ಕಾಟದ ಬಂದೆ?
ಅದೇ ಅನ್ಸಿಕೆ ಬರತ್ತ ನನಗೆ.
ದೇವಿನ ಈಗಿನ ಕಾಲ ಮ್ಯಾಗ
ಏ ಬೈ, ಒಟ್ಟ ಕುಂಟ್ಕೊಳ್ಳೋದು ಮನ್ಯಾಗ ಅಷ್ಟು ತ್ರಾಸ ಆಗತ್ತದ. ಮೊನ್ನೆ ಓಡ್ಸದ, ಮೊನ್ನೆ ರಾತ್ರಿ ಓಡ್ಸಿದ ಹೊರ ಮನ್ಯಾಗ.
ಯಾವಾಗ ಆಗೈತಿ ಇದು? ಮನೇನ್ ಕಳಿಸ್ತಂದ್ರ ಹಂಗ ದೇವ ನೀ ಕೊಡ್ತಂದಿ ನನಗೆ ಸಮಸ್ಯೆ ಅದ.
ಏ,
ಈಗಿನ ಕಾಲ ಮ್ಯಾಗ ಎಲ್ಲಿ ಬರ್ತಾವ ಅಂತವು?
ಹುಚ್ಚಿದೀನಿ. ರಾತ್ರಿ ನಮಗೆ ಹನ್ನೆರಡು ಮೂರೊಂದು ದೋಸ್ತ್ ಕೂಡ ಪಾರ್ಟಿ ಮಾಡತ್ತಿದೆವು. ಅಂಜಿ ಹೊರಗೆ ಬಿಟ್ಟ ಓಡಿಸಿ.
ಹಲೋ, ಪಾರ್ಟಿ ಎಲ್ಲ ಮಾಡ್ರಿತೈತ್ರಿ ಈಗಂದ್ರ ದೇವಿನ ಕಾಟ ಐತ್ರಿ.
ಸುಮ್ಮ ಒಂದು ಎಲ್ರಿ ಪೂಜೆ ಮಾಡ್ಸಂಬಾರು ಮನ್ಯಾಗ.
ಎಲ್ಲಿ ಪೊಸಿಷನ್ ಯಾ ಈಗಿನ ಕಾಲ ಮ್ಯಾಗ ನಡಿ.
ಅಲ್ಲ, ನೀನೇ ಸೊಲ್ಯೂಷನ್ ಕೊಡ್ತಿ. ಯಾರು ನಿಮ್ಮ ಸ್ವಾಮೀಜಿ ಪರಿಚಯ ಅಂತ ಬಂದಿದೆ, ಏನು ಮಾಡ್ಸೋದ್ ನಡಿ.
ಯಾ ಸ್ವಾಮಿ ಇಲ್ಲ, ನಡಿ. ಯಾ ದೇವ್ ನೋಡೇ ಬೇಡ ಹೆಂಗದ.
ಬೇಕಾ ಮನಿ ತೋರಿಸ್ ಬಾ ಬಾ, ಹೆಂಗ ನೋಡಾತ್ ನೀನೆ. ತೋರಿಸ್ತೀನಿ ಮನಿ ಹೆಂಗದ.
ನೋಡು, ಯಾರನ್ನೂ ತಲೆ ಕೆಡಿಸೋಡ. ಮನಿ ಬಗ್ಗೆ ಪುಕಾರ ಹಚ್ಚಿ ದೇವ್ರ ದೇವ್ರು ನಿನ್ನ ಸಮಸ್ಯೆ ಮಾಡ್ಬೇಕೆಲ್ಲ ಮಾಡ. ನಡಿ, ದೇವ್ರ ದೇವ ದಿಂಡ ತೋರ್ಸಾಕ ಬಾ.
ಇಲ್ಲ, ನೋಡಾತಿ ಒಂದ್ಸತಿ ನೋಡಾತಿ ಹೆಂಗದ ಮನಿ ನೋಡಾತಿ.
ಮನಿ ನೋಡೇ ಬೇಡ ನೀವು ಹೆಂಗದು. ಅದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸೋಬೇಡ.
ಇದು ಅನುಭವ ನಡಿ ಒಂದ್ಸತಿ.
ನೋಡು, ಈಗಿನ ಕಾಲ ದೇವ ದಿಂಡೆಲ್ಲ ನೋಡ್ಬಾರ್ದು. ನೀ ಅದ್ರ ಬಗ್ಗೆ ಒಟ್ಟು ತಲೆ ಕೆಡ್ಸೋಬೇಡ. ಹೋಗಿ ಮನಿಗೆ ತೋರ್ಸು ಇವತ್ತು, ನೋಡಿ ಏನಾದ್ರು ಕ್ಲಿಯರ್ ಮಾಡ್ಬಿಡ.
ಹುಚ್ಚಿಡ್ದಂಗ ನನಗ. ಹಂಗಾಡ ಎರಡು ದಿವಸ ಮನೆ ಮಕ್ಕೊಂಡಿಲ್ಲ ಗೊತ್ತದ.
ನಡಿ ಹೋಗೋ, ಮನಿಗೆ ಹೋಗೋ ನಡಿಯಲ್ಲ.
ಬಾ ತೋರ್ಸ್ ನಡಿ ಬಾ ಮನಿ.
ಆಯ್ತು, ಹೋಗೋ ನಡಿ.
8 hours later.
ಇದೇ ಬೈ ಮನಿ, ಇದೇ ಮನಿ ನೋಡು ಬೈ.
ಇದೇ ಮನಿ. ಏ, ಕಮ್ಮಿದ ಸಿಕ್ಕದ ನಿನಗ ಅಂದ್ರೆ 50,000 ಅಂದ್ರ.
ಹ್ಮ್, ಕಮ್ಮಿ. ಹ್ಮ್, ಕಮ್ಮಿ ಸಿಕ್ಕದು.
ಮಿನಿಮಮ್ ಅಂದ್ರೆ 2 ಲಕ್ಷ ಬೇಕಿದ್ ಮನಿ.
ಅದಕ್ಕೆ ಇಲ್ಲ, 50,000 ಸಿಕ್ಕತ್ ತೊಗೊಂಡಿದ್ ಬೈ, ಹಿಂಗ ಆಲತ್ತದ.
ಕಮ್ಮಿ ಸಿಕ್ಕದ ಹೇಳಿ ನಿಂಗೆ ಯಾರೋ ಹಿಂದ ಮಂದಿ ಇದು ಮಾಡಾಕ.
ಅದೇ ಅನ್ಸತ್ತ ನನಗ.
ಹಂಗ ಸಮಸ್ಯೆ ಏನಿಲ್ಲ ಅನ್ಸಕತ್ ನನಗ ಮನಿದು.
ಬಾ ತೋರ್ಸ್ ಬಾ ಚೆಕ್ ಮಾಡು.
ನೋಡೋಣ ಬಾ ಒಳಗೆ. ತೆಗಿ ಚಾವಿ ತೆಗಿ ನೋಡ.
ನೋಡ್ ಬೈ, ಹೆಂಗದ ಮನಿ. ನೋಡ್ ಮನಿ.
ಇಲ್ಲ, ಮನಿ ನೋಡ್ತೀನಿ, ನೀ ಚಾ ಮಾಡು, ನಾ ಮನಿ ನೋಡ್ಕೊಂಡ್ ಬರ್ತೀನಿ.
ಹೋಗ್ತಾ.
ನಾ ಇಲ್ಲಿ ಮನಿ ನೋಡ್ತೀನಿ, ಚಾ ಮಾಡ್ಕೊಂಬ. ಮನಿ ಎಲ್ಲ ಚಲೋನೇ ಅದಲ್ಲೋ, ಏನಿಲ್ಲ. ಆ
ಏ, ಸಸ್ತ ಸಿಕ್ಕ ಮನಿ, ಮನಿ ಏನ್ ತೊಂದ್ರೆ ಇಲ್ಲ.
ಮನಿ ಎಲ್ಲ ಚಲೋ.
ಚಾ ಚಾ ದೋಸ್ತ್, ಚಾ ತಗೋ.
ಮತ್ತೆ ಅಲ್ಲಿ ಯಾರು ಹೋದ್ರ?
ಏನಿಲ್ಲ, ಮಾತ್ರೆ ಇಲ್ಲ ಸಾಕು.
ಮತ್ತೆ ಇನ್ನ ಯಾರೋ ಮಾತಾಡಿದ್ರು ದೂರಿಂದ ಕೇಳಿಸ್ತ ನನಗ.
ನಾ ಚಾ ತಗೊಂಡಿ ಜಾಸ್ತ ಎಲ್ಲಾರು ಮಂದಿ.
ಏ, ನಿಜ ಹೇಳ್ತೀನಿ, ನಾ ನಿಜ ಹೇಳಕತ್ತೀನಿ.
ಹಾ.
ಇನ್ನ ಯಾರೋ ದೂರಿಂದ ಕೇಳಿಸ್, ನೀನ್ ನೋಡಿದ್ರೆ ಇಲ್ಲಿ ಇದ್ಯಲ್ಲ.
ನನ್ಗೆ ನೀ ಏನು ಬರೇ ನಾನೇ ಅನ್ಸ್ತಾನಕಿ ಜಾಸ್ತಿ ಅನ್ಲತ್ತೀರಿ ನೀ. ಏನ್ ಬಾ ನೀ ನನ್ನ
ಇಲ್ಲೋ, ನಾ ಯಾರ್ದೋ ಕೇಳಿಸ್. ಮನಿ ನೋಡ್ತೀನಿ ಇನ್ನೊಂದ್ಸರಿ. ತಲೆ
ಒಬ್ಬನೇ ಒಬ್ಬ ನಾ ಬರ್ಲ ಸಾಟ.
ಯಾಕೆ, ಏನಾಯ್ತು?
ಏ, ಅಂಜಿಕೆ ಬರ್ತಾವ ಬೈ, ಮೊನ್ನೆ ಹೊಡೆದೈತ ನಮ್ಮ ಹೊರಗ ದೇವ. ಹೋಗ್ಬನ್ನಿ.
ದೇವ್ರಿಲ್ಲ ಇದ್ದೀನಲ್ಲಪ್ಪ, ಹೋಗ, ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ, ಬಾ.
ಬಾ, ಹೋಗೋ ಮತ್ತೆ.
ಒಂದು ಗೂಡು ಇದ್ದಂಗೆ ಐತಿ ಮನೆ ಇದು.
ಏನಾಯ್ತು?
ಅಲ್ಲಿ ಏನೋ ಸೌಂಡ್ ಬಂತಿದ್ದು ಮನೆಯಿಂದ.
ನಮ್ಮ ಅಂದ ಹೇಳಿದ್ರೆ ನಮ್ಮ ದೆವ್ವ ಅಂತ ಹೇಳಿ ಹೇಳ, ಅದಕ್ಕೆ ತೊಗೊಂಬರ ಹೋಂಬಾ.
ಏನಂತ ಒಂಥರ ಸೌಂಡ್ ಬರ್ತೈತಿ, ಯಾರು ನೋಡ್ದಂಗ ಐತಿ ಅಲ್ಲಿ.
ಅದಕ್ಕೆ ಏ, ನಮ್ಮ ಆಯಿ ಆ ಕಡೆ ಇಲ್ಲ, ಹೊರಗ ಬ್ಯಾರೆ ಮನೆ ಯಾರು.
ನಿಮ್ಮ ಆಯಿಗೆ ಹೇಳಿದ್ರೆ ಅಲ್ಲಿ? ನಿಮ್ಮ ಮನೆ.
ನಡಿದೋ ಹೋಂಬಾ ದೋಸ್ತ, ಅರ್ಥ ಮಾಡ್ಕೋ.
ಇಲ್ಲ, ಈ ಮನೆ ಯಾರೇ ಸ್ವಾಮಿ ತೋರ್ಸೋಣ, ನಾ ಬರ್ತೀನಿ ಬಾ ಅಲ್ಲಿ.
ಬಾ ಹೋಂ ಬಾ. ಹಾ, ನಡಿ ಹೋಂ.
ಬಾ ಅಂತ ನಿಮ್ಮ ಮನೆ. ಇದಕ್ಕೆಲ್ಲ ಸಮಸ್ಯೆ ಸ್ವಾಮಿ ಹೋಗೋಣ ಈಗ.
ಹಾ, ನಡಿ.
ನಾನು ಅವ್ನು ಗೊತ್ತಿರೋ ಸ್ವಾಮಿನ ಅಲ್ಲಿ ಹೋಗೋಣ. ಬಾ ಹೋಗೋಣ, ಸ್ವಲ್ಪ ಖರ್ಚಾಗುತ್ತೆ.
ಅಲ್ಲಿ ಎಟ್ಟ ಖರ್ಚು ನಡಿ ಹೋಗೋಣ.
ಆ ಸ್ವಾಮಿ ಒಳ್ಳೆ ಪವರ್ ಪುರುಷ ಅದಾರ.
ಬಕ್ಕಳ ದಿನ ಐತ್ರಿ, ಹೊಟ್ಟೆ ಹೊಸಾಗ್ಯದ್ರಿ, ಏನ್ ಮಾಡದ್ರಿ?
ಶಿಷ್ಯ, ಯೋಚನೆ ಮಾಡಕ್ ಹೋಗ್ಬೇಡ. ನನ್ನ ಜ್ಞಾನ ಹುಡುಗರು ಬರೋವ್ರ. ಶಿಷ್ಯ ಹೊಂಟಾರ, ಭಕ್ತರು ಹೊಂಟಾರ, ಕೈ ಕೈ.
ಸ್ವಾಮಿಗಳು ತುಂಬ ಊಟ ಸಿಗುತ್ತಲ್ಲ?
ಚೊಯ್ಸ, ಹ್ಞೂ ಸಿಗ್ತದ ಚೊಯ್ಸ. DK DK ಚೊಯ್ಸ ಚೊಯ್ಸ. ನಮ್ ಮುತ್ತೆ ಅಂತವ ಇದ್ದಂದ್ರ ಹೆಣ್ಣು ದೇವ್ಗಳು ಹಿಂಗ ಹಿಂಗ್ ಮಾಡಿ ಹಿಂಗ್ ಹೊಡಿತಿದ್ದ ಕೂನದೇನು ಅಂತ ರಾಜವಂಶದವನ.
ಹ್ಞೂ ರೀ ಸ್ವಾಮ್ರಿ. ಹಾಂ ರೀ ಸ್ವಾಮಿ.
ಅಂಜಬೇಡ್ರಿ, ಕಸ್ಟಮರ್ ಹೊಂಟಾರಾಯ್ತು.
ಆಯ್ತು ರೀ.
ಶಿಷ್ಯಗಳ ನಮ್ದು ವಂಶ ಅಂತ ಇತ್ತಂದ್ರ ಅನಾಹುತ ವಂಶ ಇತ್ತು.
ಹ್ಞೂ ರೀ ಸ್ವಾಮಿ.
ಹಾ, ನಮ್ಮ ಮುತ್ತೆ ಅಂತವಂದ್ರ ಹೆಣ್ಣು ದೇವ್ಗಳು ಜುಟ್ಲ ಹಿಡಿದು ಅಳಿಗಾಡ್ಸಿ ಹೊಡಿತಿದ್ದ ಹಿಂಗ ರಪ್ಪ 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 ಅಂದು.
ಹ್ಞೂ ರೀ ಸ್ವಾಮಿ.
ಆ ನಮ್ಮಪ್ಪ ಅಂತವ ಎರಡು ಹೊತ್ತಿ ಊಟ ಹಾಕದಾಗಲ್ಲ ನಿಮ್ಗ. ಹಾ, ಕೇಳಿಸ್ತೇನಿಲ್ಲ?
ಹ್ಞೂ ರೀ ಸ್ವಾಮ್ರಿ. ಹ್ಞೂ ರೀ ಸ್ವಾಮಿ.
ಕೇಳಿಸ್ತೇನಿಲ್ಲ?
ಹ್ಞೂ ರೀ ಸ್ವಾಮಿ.
ಕೇಳಿಸ್ತೇನಿಲ್ಲ?
ಹ್ಞೂ ರೀ ಸ್ವಾಮ್ರಿ.
ಹ್ಞೂ ರೀ. ಈ ಇದನ್ನೈತ್ರಿ ಸ್ವಾಮಿ, ಒಂದು ದೆವ್ವ ಬಿಸಿಲಿ ಅಲ್ರಿ.
ಕನಸ್ದ ಬರ್ಬೇಕು ತಾಯಿ ನನಗ ಅಂದಳ್ ಬಿಡಿಸ್ತಾನ ದೆವ್ವ.
ಆಯ್ತು ಹೇಳ್ರಿ ಸ್ವಾಮಿ, ಬರ್ತಾರ್ರಿ.
ಅದಾರ ಇಲ್ಲಿ ಸ್ವಾಮಿಗಳೇ ಭೇಟಿ ಮಾಡಿಸ್ತೀನಿ ಈಗ. ಒಳ್ಳೆ ಪವಾಡ ಪುರುಷ ಸ್ವಾಮಿಗಳವ್ರು. ಎಂತ ದೆವ್ವ ಆದ್ರೂ ಜುಟ್ಲ ಹಿಡಿದು ನೆಲಕ್ ಬಡದಾರ ಭಾಳ ಸರಿ ಕೇಳಿನ. ಹಾ, ಅದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸ್ಕೋಬೇಡ.
ಸ್ವಾಮಿಗಳ ಯಾರ ಬರತ್ತಾರಿ ಇಲ್ಲಿ?
ಹೊಂಟಾರ, ನಾ ಸ್ವಲ್ಪ ಧ್ಯಾನದಾಗ ಇರ್ತ, ಸ್ವಲ್ಪ ಹವಾ ಮಾಡ್ರಿ.
ಸ್ವಾಮಿಗಳು ಸ್ವಾಮಿಗಳು ಇಲ್ಲ.
ಸ್ವಾಮಿ ಕಾಲ್ ಬೀಳಮ್ಮ.
ಚಪ್ಪಲ್ ಕಳೀಲಿಲ್ಲ.
ಚಪ್ಪಲ್ ಕಳೆ, ಚಪ್ಪಲ್ ಕಳೆ ಸ್ವಾಮಿ.
ನಮಸ್ಕಾರ ಸ್ವಾಮಿಗಳಿಗೆ.
ಈಗ ಸ್ವಾಮಿಗಳು ಜ್ಞಾನಗಾರ.
ಹಾ.
10 ನಿಮಿಷ ವೇಟ್ ಮಾಡಿ, ಅವರು ಧ್ಯಾನದಾಗ ಹೊರ ಬರ್ತಾರೆ ಹಳೆಗ.
ಆಯ್ತು ಸ್ವಾಮಿಗಳು, ಬರ್ರಿ.
10 ನಿಮಿಷ ವೇಟ್ ಮಾಡಿ.
ದೋಸ್ತ, ನಮ್ಮ ಮನೆ ಬಗ್ಗೆ ಇರ್ತಾರೆ ಇವ್ರು, ಮನೆ ದೆವ್ವ.
ಏ ಮುತ್ತೆ ಪವಾಡ್ ಪುರುಷರು ಈಗ ಧ್ಯಾನದಾರ. ಧ್ಯಾನ ಹೊರ ಬಂದ್ಮ್ಯಾಗ ಎಲ್ಲ ಬಗೆಹರಿಸ್ತತೆ.
ಮುತ್ತರ ಹೆಸರೇ ಗೊತ್ತಾಯ್ತು ನನಗೆ.
ಇವರು ಲಡ್ಡು ಮುತ್ತಿ ಅಂತ ಮುತ್ತೇನ ಹೆಸರು.
ಅವ್ರು ನೀರು.
ಹಾ, ಮೈಬೂಬ್ ಮುತ್ತೇನಕ್ಕಿಂತ ಸ್ಟ್ರಾಂಗ್ ಇವ್ರು. ಇವ್ರು ಬಿಡಿಸಲಾರಂತ ದೆವ್ವೇ ಇಲ್ಲ, ಸಮಸ್ಯೆ ಬಗೆಹರಲ್ಲ ಅಂತ ಊರೇ ಇಲ್ಲ. ಇವ್ರು ಏ ಫಿಕ್ಸ್.
ಅಂದ್ರೆ ನಮ್ಮ ಮನೆ ಫಿಕ್ಸ್.
ಆ ಟೀಜೆಗೆ ಯಾರ ಕಣ್ಣಿಗೆ ಕಾಣಿಸಲ್ಲ ಅವ್ರು. ಸಿಕ್ಕದ್ದು ದೊಡ್ಡ ಪುಣ್ಯ ನಮ್ಮ ಊರಿಗೆ ಬಂದಾರ ಇವತ್ತು. ಹಾ, ಈ ಸದ್ದ ಧ್ಯಾನ ಹೊರ ಬಂದ ಕರಿತಾರ ಅವ್ರು ಹೋಗೋಣ ಒಳಗೆ.
ಸ್ವಾಮಿಗಳು ಜ್ಞಾನದ ಎದ್ದಾರ, ಬರ್ರಿ.
ಲಕ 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 ಲಕ.
ಸ್ವಾಮಿಗಳು ಬಂದ್ರ ಕುಂದ್ರಿ ಇಲ್ಲಿ.
ಇಲ್ಲೇ ಕುಂತ್ಕೊಂಡು.
ಸ್ವಾಮಿಗಳ ನಮಸ್ಕಾರ ಸ್ವಾಮಿಗಳ. ನಮಸ್ಕಾರ ಸ್ವಾಮಿಗಳ.
ಹೇಳ ತಮ್ಮಡು, ಹೇಳು. ಇಲ್ಲೊಂದ್ ಸಮಸ್ಯೆ ಇದೆ. ಗೊತ್ತದ ನೀವ್ ಯಾಕೆ ಬಂದಿರಂದು. ನಿಮ್ಗೆ ಹಣ್ಣು ನೋಡಕ್ ಬಂದಾರ.
ಹಾ, ಹೆಣ್ ನೋಡ್ಲಕಲ್ರಿ ಸ್ವಾಮಿಗಳ, ನಮ್ ಸಮಸ್ಯೆ ಬ್ಯಾರೆನೇ ಐತಿ.
ಹೆಂಗ್ ನೋಡಕಲ್ರಿ ಸ್ವಾಮಿಗಳ, ಬ್ಯಾರೆ ರೀ ಸರ್ ಸಮಸ್ಯೆ.
ಹಣ್ಣಲ್ಲ, ಖೂನ್ ಅದ. ನಿಮ್ ಗಾಂಡ್ ಸಮಸ್ಯೆ ಅದಂದು.
ಇವ್ರು ಸ್ವಾಮಿಗಳು ಅದಾರ ನೋಡು, ಎಂತ ಸ್ವಾಮಿಗಳು.
ಏ ಇಲ್ಲ, ಆ ಸ್ವಾಮಿಗಳು ಹಂಗೆ ಅಂತಾರ. ಈ ಸಮಸ್ಯೆ ಏನು ಅನ್ನೋದು ಹೇಳ್ಬಿಡ ನಾವೇ. ಮತ್ತೆ ಯಾಕೆ ಅವ್ರಿಗೆ ಕೇಳ್ತೀವಿ?
ಮತ್ ಹೇಳ್ತಾ ಇಲ್ಲ.
ಸ್ವಾಮಿಗಳ, ನೀವು ಬೊಕ್ಕೋಳ ಅವ್ರ ಮುಂದೆ ಬಿಲ್ಡಪ್ ಕೊಡಕ್ ಹೋಗ್ಬೇಡಿ. ನೀವು ಡಮ್ಮಿ ಇದ್ದೆ ಅಂತ ಎಲ್ಲ ಗೊತ್ತಾಗೈತಿ.
ಹೇಳ್ರಿ ನಿಮ್ ಸಮಸ್ಯೆ ಏನದಂದು.
ಏಯ್ ಹೇಳ್ಬಿಡ, ನಿಮ್ ಸಮಸ್ಯೆ ಏನದು ಹೇಳ್ಬಿಡ.
ಹೇಳ್ರಿ ನಿಮ್ ಸಮಸ್ಯೆ ಏನದಂದು.
ಹೇಳ್ತಾರೆ ಸ್ವಾಮಿ, ಹೇಳ್ತಾರೆ ಸ್ವಾಮಿ.
ಸ್ವಾಮಿ ಹೇಳ್ತಾರೆ ರೀ ಅವತ್ ರಾತ್ರಿ ಏನಾಯ್ತಪ್ಪ, ನಾ ನಮ್ಮ ದೋಸ್ತ್ ಕೂಡ ಮನಿಗೆ ಬಂದಿದ್ದೇವ್ರಿ
ಸುಳ್ಳ.
ಸ್ವಾಮಿ. ಅವತ್ತಿನ ದಿವಸ
ಆ
ಖರೆ ಅನ್ಸಲ್ತಾರ, ಸುಳ್ಳು ಅನ್ಸಲ್ತಾರ್ರಿ.
ಹಾ ಹಾ ಹಾ, ನಂಗೂ ಫೋನ್ ಅದೆಲ್ಲ. ಹಾ
ಸ್ವಾಮಿಗಳು ದೇವ್ ಖರೆ ಸ್ವಾಮಿಗಳು ಭಯ ಅನ್ಸ್ಲತ್ತದ ನಮಗ್ರಿ.
ಹಾ ಹಾ ಹಾ, ಅಂಜ್ಬೇಕು ಹೋಗ್ಬೇಡ್ರಿ, ನಾ ಇದ್ದ ಆಯ್ತು.
ಸ್ವಾಮಿಗಳು ಹೆಂಗ್ ಬರ್ತೀರಿ ಇಲ್ರಿ, ನಮ್ಮ ಎಲ್ಲ ಕೆಲಸ ಮಾಡ್ಕೊಡ್ತೀರಿ ಬಂದು.
ನೀವು ಸ್ವಲ್ಪ ಬಂದು ಸಮಸ್ಯೆ ಕ್ಲಿಯರ್ ಮಾಡ್ರಿ ಸ್ವಾಮಿಗಳ ನಮ್ಮ.
ಹಾ,
ಸ್ವಾಮಿಗಳು ನೋಡ್ರಿ, ದೇವ್ ಜರ ಖತರ್ನಾಕ್ ಆಗ್ತದೆ. ಹ್ಯಾಂಗ ಮಾಡೋದ್ರಿ? ಬಾಯ ಬರ್ಲತ್ತರಿ.
ಗಾಪ್ರೋ ಮರಗಳ ಮೊದಲೇ ರೊಕ್ಕಿಲ್ಲ ಖರ್ಚಿಗೆ ತೊಗೊಂಡ್ ಗಪ್ಚುಪ್ ಯಾರು ಬಿಡಮ್ರಿ ಆಯ್ತು.
ಅಂಡ್ ಗಿಡಲ್ಲ.
ಬರ್ತೇವ್ರಿ ಸ್ವಾಮಿಗಳ, ಅರೇಂಜ್ ಮಾಡಿ ಬರ್ತೇವ್ರಿ ಸ್ವಾಮಿಗಳೆಲ್ಲ.
ಸ್ವಾಮಿಗಳು ಬರ್ತಾರ್ರಿ, ನಿಮ್ಗೆ ಎಲ್ಲ ಅರೇಂಜ್ ಮಾಡ್ತಾವ್ರಿ, ಕಾರ್ ತಗೊಂಡ್ ಬರ್ತೇವ್ರಿ ಈಗ.
ಹಾಂ ರೀ.
ಅಂಡ್ ಕೊಡಲ್ಲ.
ಹಿಂದ ಬರ್ರಿ. ಏಯ್, ಹಿಂದ್ ಬಾ.
ಸ್ವಲ್ಪ AC on ಮಾಡ್ರಿ ಬಾಬಾ.
ಬಾಬಾ, ಇದಕ್ಕೆ AC ಬರಲ್ಲ ಬಾಬಾ.
ಯಾಕ್ ಬಾಬಾ?
AC ಇಲ್ಲ ಬಾಬಾ, ಖಾಲಿ ಆಗೈತಿ ಇದ್ರಲ್ಲಿ.
AC ಖಾಲಿ ಬಿ ಆಗ್ತದ?
ಖಾಲಿ ಆಗ್ತದೆ ಬಾಬಾ.
ಇದೇ ಫಸ್ಟ್ ಟೈಮ್ ಕೂತಿಲ್ಲ, ನಮಗೂ ಕೂನಿಲ್ಲ.
ಸ್ವಾಮಿಗಳು, ಇದು ಬಂದ ಜರ ಗಾಡಿ ತರಮತ್ ಹೇಳ್ರಿ ಸ್ವಾಮಿ.
ಹೇಳ್ತೀನಿ ಶಿಷ್ಯ, ಹೇಳ್ತೀನಿ. ತಾಕು ನಿಂದದು ತರ್ಸಕ್ ಹಚ್ತೀನಿ.
ಸ್ವಾಮಿ, ನಮಗ ಬಂದವ್ರಿ.
ನಂಗೂ ಬಂದವ, ಕುಂದ್ರು, ತರ್ಬಿಸ್ತಾರ.
ಐತ್ರಿ ಸ್ವಾಮಿ.
ಓ ಬಾಬಾ, ಸ್ವಲ್ಪ ಗಾಡಿ ನಿಂದ ಸರಿ ಬಾಬಾ.
ಯಾಕೆ ಬಾಬಾ, ಏನಾಯ್ತು?
ಹೇಳ್ತೀನಿ ಬಾಬಾ, ಸ್ವಲ್ಪ ತರ್ಬುಸು ಗಾಡಿ.
ಆಯ್ತು ಬಾಬಾ, ಈ ಸೈಡ್ ಹಾಕ್ತೀನಿ ಬಾಬಾ. ಇಲ್ಲೇ ದೇವಸ್ಥಾನ ಐತೆ, ಅದ್ರ ಪಕ್ಕ ಹಾಕ್ಬಿಡ್ತೀನಿ. ಸರ್, ನೀವು ಯಾವ ಊರ್ದವ್ರಿ ನಿಮ್ಮ?
ನಮ್ಮೂರು ಅಂಡೋಡಿಗೆ ಅಂತ. ನಮ್ಗೆ ಒಂದು ಇದು ಶಕ್ತಿ ಬಂದ ನೋಡು, ನಾವು ದೇವ್ರ ಬಿಡ್ಸೋದ್ ಕಲಿತಾ ಇರ್ತೀವಿ.
ಹೌದಾ ಮತ್ತೆ?
ಹಂಗ ಅನಾಹುತದ ಶಕ್ತಿ.
ಇವಾಗ
ನಾಯಿ ಮಾಡ್ಲಿ ನೋಡು, ನಾಯಿನೇ ಮಾಡ್ಬಿಡ್ತೀವಿ ಸರ್.
ಏ, ಮತ್ತೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ನೋಡಿ, ಹಂಗೈತಿ, ಕರೆ ಐತಲ್ಲ ಇದು?
ಏ, ಖರೆ ಅದು ಮತ್ತೆ.
ನಾವು ಅನಾಹುತ ಮುತ್ತೆ ಇದ್ರು.
ಮತ್ತೆ ಶಿಷ್ಯ ಅಂದ್ರೆ ಅವ್ರದಂತೆ.
ಇವು ಐಹೊಳ್ಳಿ ಐಕೊಂಡು.
ಮತ್ತೆ ಇರ್ಲಿ ಮತ್ತೆ, ಅವ್ರೇ ನಿಮ್ಮ ದೊಡ್ಡ ಶಿಷ್ಯ ಅಂದ್ರೆ ಸಾಕು, ನಾವೇನ್ ಬೇಡ.
ಹಂಗಂದ್ರ ಹಂಗ ಎಲ್ಲಾರು ಶಿಷ್ಯ ಆಗಕ್ ಹೋಗ್ಬರ್ತಮ್ಮ.
ಹೌದು ಮತ್ತೆ.
ಅವ್ರ ಹತ್ರ ಇರೋದೊಂದ್ ಶಕ್ತಿ ಇದೆ.
ಏನ್ ಮತ್ತೆ ನೀವು ಏನ್ ಮಂತ್ರ ಸುಗಿತೀರಿ ಮತ್ತೆ ಅಲ್ಲಿ ದೇವಿನ ಮ್ಯಾಗ?
ಹಾ?
ದೇವಿನ ಮ್ಯಾಗ ಏನ್ ಮಂತ್ರ ಸುಗಿತೀರಿ?
ಅದು ಹೇಳಕ್ಕಾಗಲ್ಲ, ನಾಯಿ ಮಾಡಿ.
ಏ, ಬ್ಯಾಡ ಮತ್ತೆ, ಬ್ಯಾಡ ಬ್ಯಾಡ.
ಕೇಳಬಾರ್ದು ಅದೆಲ್ಲ. ನಾಯಿ ಮಾಡ, ಈ ಮಾಡ, ನಾಯಿ ಮಾಡ್ಲಿ.
ಏ, ಬೇಡ ಮತ್ತೆ, ಬೇಡ.
ಇಲ್ಲ ಇಲ್ಲ, ಮಾಡಿ ನೀವು.
ಏ, ಇಲ್ಲ, ಬೇಡ ಮತ್ತೆ, ಬೇಡ ಬೇಡ.
ಸ್ವಾಮಿ ಕರ್ಕೊಂಡ್ ಬಂದಿದಿ, ಕರ್ಕೊಂಡ್ ಬಂದ್ರಿ? ಹ್ಞೂ, ಹೇಳ್ಯಾನಪ್ಪ ನಮ್ ದೋಸ್ತ್ ಕಳ್ಸತ್ ಹೇಳ್ಯಾನ. ನೀನ್ ನಾನು ಸಣ್ಣ ಕಾರ ಬಂದಿದ. ನೀನ್ ಏನದ ಕಳ್ಸದ, ನಾನು ಹೋಗತ್ತಂತ ಬಂದಿದ. ಬರ್ತಾರೆ ಇನ್ನೊಂದ್ ಸ್ವಲ್ಪ ಸ್ವಾಮಿ ಬಿಟ್ಟು ಸರ್.
ಮನಿ ಎಲ್ಲ ತೋರಿಸಿದಿ?
ಎಲ್ಲ ತೋರಿಸಿ ನೀನ್ ಮನೆಯವ್ರಿಗೆಲ್ಲ.
ಅಂದ್ರೆ
ಹೋಗೋಣ. ಬಂದೇವ್ ಸ್ವಾಮಿಗಳು. ಏ ಸ್ವಾಮಿ, ಬರ್ರಿ ಸ್ವಾಮಿ, ಬರ್ರಿ, ಬರ್ರಿ.
ಸಮಸ್ಯೆ ಇದೆ ಇಲ್ಲೊಂದು.
ಸಮಸ್ಯೆ ಇದೆ.
ಸಮಸ್ಯೆ ಆದ ಕರ್ಸಿರಿ ಸ್ವಾಮಿ ನಿಮ್ಗೆ.
ಸ್ವಾಮಿ, ನಿಮ್ ಇನ್ನೊಬ್ಬ ಶಿಷ್ಯ ಇದ್ದಾರಲ್ಲ ಅಂದ್ರಿ?
ಮನೆಗೆ ಹೋಗಿ ನಮ್ಮ
ಹಿಮಾಲಯಕ್ಕೆ ಎದಕ್ಕೆ ಹೋಗ್ಯಾರಿ?
ಸನ್ಯಾಸಿ ಆಗಕ್ ಹೋಗೋಣ.
ಮತ್ತೆ ಇಡೀ ಸನ್ಯಾಸಿ ಇದ್ರಲ್ಲ ಸಂಕಟ.
ಅದು ಇನ್ನೊಂದು ಸನ್ಯಾಸಿ ಆಗಕ್ ಹೋಗೋಣ. ಹಂಗ ಹೋಗ್ಬೇಡ, ನಾ ಇದ್ದ ಕೋಲಿಗಳು ನೋಡ್ತಾ, ಕೋಲಿಗಳು, ಒಂದೊಂದು ಕೋಲಿಗಳು ನೋಡಿ ಹೇಳ್ತ ನನಗಾಯ್ತು.
ಬರ್ರಿ ಸ್ವಾಮಿ, ಎಲ್ಲ ತೋರಿಸ್ತೀನಿ.
ಹಿಂದ್ ಬರ್ರಿ ಅಂದ್ ಹಿಂದೆಲ್ಲ.
ಆಯ್ತು ಸ್ವಾಮಿ.
ಜೈ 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 ಲಡ್ಡು. ಏ, ಸಮಸ್ಯೆ ಇದೆ ಇಲ್ಲೊಂದು. ಹೊಡಿ ಗಾಂಚಲಿಗೆ ಬೆಂಗಳೂರು ದೇಖ ನಿಂಗು, ಗಾಂಚಲಿ ಬಾ ಬೆಂಗಳೂರು ದೇಖ ನಿಂಗು, ಬಿಡು ಸೌಕರ್ ಮಾಲೀಕ್ मुझे अंदर बुलाया, बुलाया अंदर. ಇನ್ನೊಂದು ಸಮಸ್ಯೆ ಇದೆ, ದೊಡ್ಡ ಸಮಸ್ಯೆ ಇದೆ. ಶಿಷ್ಯ, ಇಲ್ ಬಾ. ಅಕ್ಕಿ ತೊಗೊಂಬರ್ರಿ, ತೊಗೊಂಬರ್ರಿ ಅಕ್ಕಿ. ಶಿಷ್ಯ, ಅಕ್ಕಿ ತೊಗೊಂಬ.
ಗುರುಗಳೇ, ನಡ್ರಿ.
ಮಂಡಲ್ ತಯಾರು ಮಾಡು, ನಡ್ರಿ ಹೋಗಮು. ಇಲ್ಲೇ ಮಾಡ್ಬೇಕು ಪೂಜಾ. ಅಕ್ಕಿ ತೊಗೊಂಬರ್ರಿ. ಶಿಷ್ಯ, ಇದು ತೊಗೊಂಬ ನಮ್ದು. ಸಂಘ ಬಾನಿ ನೀರು ತೊಗೊಂಬ. ಇಲ್ಲಿಡು. ತೆಚ್ಚಾಲು ಮಚ್ಚಾಲು, ಹೆಂಗವಲ್ಲ ದೆವ್ಗಳು?
ಭಾರಿ ಅದಾವ ದೇವ್ಗಳು.
ಹೆಂಗಂತ ಹೇಳಿ ಶಿಷ್ಯ, ಸುತ್ತ ಮುತ್ತ ದೆವ್ಗಳು.
ಭಾರಿ ಅದಾವ ದೇವ್ಗಳು.
ಜೈ ಜೈ. ಏ, ಆಡಿ ಬಾ ಮಗ ದೆವ್ಗಳು, ಆಡಿ ಬಾ ಮಗ ದೆವ್ಗಳು. ಶಿಷ್ಯ, ಇಲ್ಲಿ ಯಾಕೋ ದೆವ್ಗಳು ಅದಾವ.
ಮನ ಹಂಗೆ ಅಸಲು ದೇವ್ಗಳು ಆಲ್ರೆಡಿ 12 ಗುರುಗಳ.
ನಿನ್ನ 12, ನಂದು 24. ಅರೋರಿ ನೀವೆಲ್ಲರೂ, ಅರೋರಿ, ನಾ ದೇವ್ರ ಬಿಡ್ತಾನ ಬರ್ತಾ.
ಆಯ್ತು ಸ್ವಾಮಿ. ಆಯ್ತು, ಬರ್ರಿ ಸ್ವಾಮಿ.
ಹೋರಿ, ಜಲ್ದಿ ಹೋರಿ, ಫಾಸ್ಟ್ ಹೋರಿ. ದೇವ್ ಹಿಡ್ತಾರ ನಿಮ್ ಇದ್ರಂದ್ರ. ಶಿಷ್ಯ, ಜಲ್ದಿ ಹೋಗಮ್ಮು, ಲೇಟ್ ಮಾಡಬೇಡಿ, ಇಲ್ಲಿ ಯಾಕೋ ದೆವ್ಗಳು ಅದಾವ.
ಓಕೆ ಗುರುಗಳ, ಡನ್.
ನಡಿ ಬಾ, ಹೋಗಂಬ.
ಯಾಕೋ ಇಂದು ಇಲ್ಲಿ ದೆವ್ವಗಳು ಅದಾವ ಅಂದು, ಎಲ್ಲ ನಮ್ಗ ಹರದ 12, ಶಿಷ್ಯಗಂದ್ರು 24. ದೆವ್ವ ದೆವ್ವ ದೆವ್ವ, ಶಿಷ್ಯ ಅಲ್ಲಿ ಬಾರ್ಲಾ ಶಿಷ್ಯ, ಶಿಷ್ಯ, ದೆವ್ವ ದೆವ್ವ ದೆವ್ವ, ಬೂ ಬೂ ದೆವ್ವ. ದೆವ್ವ, ದೆವ್ವ, ದೆವ್ವ. ಸರ್ಲ, ಶಿಷ್ಯ, ಸರ್, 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 ದೆವ್ವ, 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 ದೆವ್ವ. ನನ್ನ ಶಿಷ್ಯ ಹೋಗಂಬ ಇಲ್ಲಿದು. ಸುಮ್ಮ ಹೋಗಂಬ, ಬಾ, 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 ಬಾ. ಬಾರ್ಲ ಶಿಷ್ಯ, ಹೋಗಂಬ, ಸುಮ್ಮ ಹೋಗಂಬ.